ಗೈಸ್, ಇವತ್ತು ವ್ಲಾಗ್ನ ನಮ್ಮ ಅಜ್ಜಿ ಊರಲ್ಲಿ ಮಾಡ್ತೀನಿ. ನಮ್ಮ ಅಜ್ಜಿ ಊರಿಗೆ ಹೋಗ್ತಾ ಇದ್ದೀನಿ, ಮಲಾರದೊಂಡಿ ಅಂತ. ಅಲ್ಲೇ ಸ್ಟಾರ್ಟ್ ಮಾಡ್ತೀನಿ ಬನ್ನಿ. ಗೈಸ್, ಇವತ್ತು ನಮ್ಮ ಅಣ್ಣವರು ಮೊಟೆ ಬಜ್ಜಿ ಕೊಡಿಸ್ತವ್ರೆ. ಅಣ್ಣ, ಅಣ್ಣ, ಮೊಟೆ ಬಜ್ಜಿ.
ಬೇಡ, ಅದೇ ಸಾಕು, ಕೊಡ್ತೀನಿ ನಾನೀಗ.
ಅಣ್ಣ, ಅಣ್ಣ, ಇಷ್ಟೊತ್ತಿನ ಕೊಡಿಸ್ತಾ ಕೊಡ್ಸಲ್ಲ. ಅಣ್ಣ, ದಾನಸೂರ್ ಕರ್ಣ ಅಣ್ಣ ನೀನು.
ಎಲ್ಲ ನಮ್ಮ
ಅಣ್ಣ, ದಾನಸೂರ್ ಕರ್ಣ ನೀನು.
ವೆಂಕಿ ಅಣ್ಣಂಗೆ, ವೆಂಕಿ ಅಣ್ಣಂಗೆ, ವೆಂಕಿ ಅಣ್ಣಂಗೆ. ಇಲ್ಲ, ಇಲ್ಲ, ವೆಂಕಿ ಅಣ್ಣ, ವೆಂಕಿ ಅಣ್ಣ, ವೆಂಕಿ ಅಣ್ಣ.
ಅಣ್ಣ, ಅಣ್ಣ, ಗೈಸ್, ಇಲ್ಲಿ ನೋಡಿ, ನಾವು ಒಳ್ಳೊಳ್ಳೆ ಬಟ್ಟೆ ಹಾಕೊಂಬಂದ್ರ ಏನು ಬೆಳಗ ಅಲ್ಲ, ಎಣ್ಣೆಗಳು ಸುನೋ ಹಾಕತ್ತಿದೆಲ್ಲ.
फिर से।
ಗೈಸ್, ಹಂಗು ಹಿಂಗು ನಮ್ಮ ಅಜ್ಜಿ ಊರಿಗೆ ಬಂದು ಇವಾಗ ತಾನೇ ಜಸ್ಟು, ಬಟ್ ಚಾರ್ಜರ್ ಮಾಡ್ಬಿಟ್ಟು ಬಂದ್ಬಿಟ್ಟಿನಿ, ಅದೇ ಬೇಜಾರೈತಿರೋದು. ಏನಕ್ಕೆ ಬಂದಾನೆ ಅಂತ ನಾಳೆ ಹೇಳ್ತೀನಿ ಬನ್ನಿ. ಮಾಮ್ಸ್, ಏನು ಹಾಯ್ ಹೇಳು. ಗೈಸ್, ಯಾವುದೋ ಹಬ್ಬ ಇಲ್ಲಿ ಪೂಜೆ ಮಾಡಕ್ಕ ಅಂತ ಹೋಯ್ತವ್ರೆ ನಮ್ಮ ಅಜ್ಜಿ. ಇವಾಗ ಪೂಜೆ ಮಾಡ್ಕೊಂಡು ಇಲ್ಲಿಗೆ ಏನಕ್ಕೆ ಬಂದಿದ್ದೀನಿ ಅಂತ ನಾಳೆ ಹೇಳ್ತೀನಿ ಬನ್ನಿ. ಬರ್ತಿರ್ಲಿಲ್ಲ, ಸುಮಾರು ದಿನಗಳಾಗೋಯ್ತು, 2 ವರ್ಷ ಇಲ್ಲೇ ಇದ್ದೀನಿ ನಾನು ಚಿಕ್ಕೂರಲ್ಲಿ ಮಲಾರ್ದೊಂಡಿ ಅಂತ. ಏನೋ ಬರಬೇಕು ಅನಿಸ್ತು, ಬಂದ್ಬಿಟ್ಟೆ ಇವತ್ತು. ಗೈಸ್, ಪೂಜೆ ಮಾಡೋಕೆ ಅಂತ ಬಂದಿದ್ದು. ಇವರು ನಮ್ಮಮ್ಮ ಮರಮ್ಮ ಅಂತ. ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ತಿಂಡಿ ಕೊಡೋರು ಇಲ್ಲಿ. ನೋಡಿ, ನನ್ನ ಜಗ್ಲಿ ಮೇಲೆ ಬಂದು ಬಂದು ಕುತ್ಕೋತಿರುವಾಗ ತಿಂಡಿ ಕೊಡೋರು ಇಲ್ಲೆಲ್ಲ ಬಂದು ನನಗೆ. ಏನಕ್ಕೆ ಇಲ್ಲಿ ಇಡೋದು ನೀವು ಎಡೆನ?
ಮಾಮೂಲಿ ಇಲ್ಲೇ ನಾವು ಅಲ್ಲಿ ಆಗಿನಿಂದ.
ಹ್ಞೂ.
ಆಗಿನಿಂದ.
ಹ್ಞೂ, ಅವ್ರು ಯಾಕಂದರೆ ಇದನ್ನೇ ಇಲ್ಲೇ ಅಲ್ವಾ ಇದ್ದಿದ್ದು?
ಹಾಂ.
ಗೈಸ್, ಇಲ್ಲೇ ಇದ್ದಿದ್ದು ಅವ್ರು ಮೊದಲು.
ಹೌದು.
ಆ ಮನೇಲಿ ಇರಲಿಲ್ಲ, ಅದಕ್ಕೋಸ್ಕರ ಇಲ್ಲೇ ಒಂದು ರೂಮ್ ಮಾಡಿ ಅವ್ರಿಗೋಸ್ಕರನೇ ಎಡೆ ಇತ್ತವ್ರೆ. ಈ ಅಮ್ಮ ಪಾಪ ನನಗೆ ಅವಾಗ ತಿಂಡಿ ಕೊಡೋಳು ಜಗ್ಲಿ ಮೇಲೆ ಕುತ್ಕೊಂಡಿವಾಗ. ಗೈಸ್, ಇನ್ನೊಂದು ಏನಂದರೆ ಇಲ್ಲೊಂದು ದೊಡ್ಡ ತೆಂಗಿನ ಮರ ಇತ್ತು, ಇದೆಲ್ಲ ಕಡ್ದಾಕ್ಬಿಟ್ಟವ್ರೆ ಇವಾಗ. ಎಲ್ಲ ಉಂಟಾಗ್ಬಿಟ್ಟೈತೆ ಗೋಡೆ, ನಿಮ್ಗೆ ಕಾಣಿಸ್ತಾ ಇಲ್ಲ ಅನ್ಸುತ್ತೆ. ಇಲ್ಲಿ ಈ ಅಮ್ಮಂದು ಏನಂದರೆ ಎಡೆ ಇಕ್ಕಕ್ಕೆ ಆ ಅಮ್ಮಂಗೆ ಪೂಜೆ ಮಾಡೋಕ್ಕೋಸ್ಕರ ಈ ರೂಮ್ನ ಕಟ್ಸವ್ರೆ. ಮುನ್ಬಿಟ್ಟಿದ್ದೇನಾ?
ಹಾಂ.
ಅಯ್
ಬಿಡು ಮನೆ ಕಡೆ.
ತುಟಿ ನೋಡು, ಸಣ್ಣ ತುಟಿಯ.
ನಿದ್ರ ಏನು ಬೆಂಡೆತ್ತನೋ ಬೆಂಡೆತ್ತನೋ ಅಪ್ಪ ನಿದ್ರ.
Hi guys.
ನಿದ್ರ ಬಂದ್ಬಿಟ್ಟದ ಕಣಪ್ಪ, ನಿದ್ರ ಬಂದ್ಬಿಟ್ಟದ ಕಣಪ್ಪ.
ಅದಕ್ಕೆ ಕರ್ಕದಕ್ಕೆ ಮನ್ಸು.
ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಊಟ ಮಾಡ್ಕೊಂಡು ಮಲ್ಕೋದಿರೋದೆ. ಬಾಯ್ ಬಾಯ್.
ನೀನು ಮನ್ಗೆ ನೀನು ಮಾಡಿದ್ಯಾ?
ಏನ?
ಊಟ ನೀನು ಮಾಡಿದ್ಯಾ ಅಂತ.
ಊಟ ಮಾಡಾಯ್ತು.
ಸರಿ ಬಿಡು.
ಎಲ್ಲ ಕೆಳಗಡೆ ಮನ್ಗೋರವರು.
ಹ್ಞೂ.
ಮಲ್ಕ.
ನೀನು ಮನಿಕೋ.
ಹಲೋ ಗೈಸ್, ಬೆಳಗಿನ ಶುಭೋದಯಗಳು. ನಿನ್ನೆ ಏನಕ್ಕೆ ಬಂದಿದ್ದೀನಿ ಏನಕ್ಕೆ ಬಂದಿದ್ದೀನಿ ಅಂತ ಹೇಳ್ತಿದ್ನಲ್ಲ, ಏನಕ್ಕೆ ಬಂದಿದ್ದೀನಿ ಅಂತ ಇವತ್ತು ಗೊತ್ತಾಗಿದೆ. ರಾತ್ರಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನಿದ್ದೆ ಬಂದ್ಬಿಡ್ತು, ಮಲಗ್ಬಿಟ್ಟೆ ಬೇಗ, ಚಾರ್ಜ್ ಇರಲಿಲ್ಲ ಫೋನ್ಲಿ. ಅದಕ್ಕೋಸ್ಕರ ಇವಾಗ ಹೋಗಿ ನಿಮಗೆ ತೋರಿಸ್ತೀನಿ ಬನ್ನಿ. ನಾ ಬೈಲಿ ಬೈಲಿ. ಮುಖ್ಯ ಅತಿಥಿಗಳು ಟೀ ಕೊಡೋಕೆ ಬಂದವ್ರೆ ನನಗೆ. ಹಲೋ ಗೈಸ್, ಏನಕ್ಕೆ ಬಂದಿದ್ದೀನಿ ಏನಕ್ಕೆ ಬಂದಿದ್ದೀನಿ ಅಂತ ಹೇಳ್ತೀನಲ್ಲ, ನೋಡ್ರಿ ಇವಾಗ ತೋರಿಸ್ತೀನಿ.
ಚಿತ್ತಾರ ಮಾಡಿ ಹೋಗೋನೆ ಈ ಭೂಮಿ ಮ್ಯಾಗೆ ಯಾರೋ.
ಇದಕ್ಕೋಸ್ಕರ ಬಂದಿದ್ದು ನಾನು, ಇಲ್ಲಿನ ವೈಬ್ ನೋಡೋಕ್ಕೋಸ್ಕರನೇ ಬಂದಿದ್ದು. ಸುಮಾರು ದಿನಗಳಾಗೋಯ್ತು ಇಲ್ಲಿಗೆ ಬಂದು ನಾನು, ಸುಮಾರು ವರ್ಷಗಳೇ ಆಗೋಯ್ತು. ಮೊದಲು 2 ವರ್ಷ ಇಲ್ಲೇ ಇದ್ದಿದ್ದು ನಾನು. ಏನು ಬರಬೇಕು ಅನಿಸ್ತು ಬಂದ್ಬಿಟ್ಟೆ. ಇಲ್ಲಿನ ವೈಬ್ ನೋಡ್ತಾ ಇದ್ರೆ ಒಂಥರ ಇಲ್ಲೇ ಇದ್ಬಿಡೋ ಅನ್ಸುತ್ತೆ. ಇನ್ನು ಪೈರುಗಳು, ಇನ್ನೂ ಪೈರು ಅಂದರೆ ಇನ್ನೂ ಮೇಕ್ ಬಂದಿಲ್ಲ ಜಾಸ್ತಿ. ಬಂದಾಗ ಒಳ್ಳೆ ಹೆಂಗೆ ಕಾಣಿಸುತ್ತೆ ಗೊತ್ತಾ? ಈ ಕಡೆ ಹೊಳೆ, ಈ ಕಡೆ ಇರ್ನಂದಿ, ಈ ಕಡೆ ಮಲಾರ್ದುಂಡಿ. ಹೊಳೆ ನೋಡ್ರಿ, ಹೊಳೆ ತೋರಿಸ್ತೀನಿ ಬನ್ರಿ. ಇಲ್ಲಿನ ಮೆಮೊರೀಸ್ಗಳು ಏನಂದರೆ ಮರೆಯೋಕ್ಕೆ ಆಗಲ್ಲ ಇಲ್ಲಿಲ್ಲ. ಈ ಕಡೆಯಿಂದ ತೆಪ್ಪ ದೋಣಿ ದೋಣಿ ತೆಪ್ಪ ಥರ ಬರ್ತದೆ. ಈ ಕಡೆಯಿಂದ ಆ ಕಡೆಗೆ ಹೋಗೋ, ಆ ಕಡೆಯಿಂದ ಈ ಕಡೆ ಬರೋ. ನಾನು ನಮ್ಮ ಮಾವ ಕರ್ಕೊಯ್ತಿದ್ದೆ ಇಲ್ಲಿ ನೋಡ್ರಿ, ಅದೇ ಹೊಳೆ. ಇಲ್ಲೊಂದು ಪಂಪ್ ಸೆಟ್ ಇತ್ತು, ಇವಾಗಿಲ್ಲ ಗೈಸ್. ಹೊಳೆ ಇದು ಮೋಟ್ರು, ಇಲ್ಲಿಂದ ಅಲ್ಲಿಗೆ ನೀರು ಎತ್ಕೋತಾರೆ. ಇದು ಮೋಟ್ರು, ಇದು ಈ ಹೊಳೆಯಿಂದ ಎತ್ಕೊಂಡು ಮೋಟ್ರು ನೋಡಿ ಗೈಸ್. ಕರೆಂಟ್ ಬೇರೆ ಬಂದಿಲ್ಲ, 8:30 ಆಯಿತು, 8 ಗಂಟೆಗೆ ಬರೋದು. ಗೈಸ್ ವಿಡಿಯೋ ಮಾಡುವ ಅಂತ ಬಂದಿದ್ದೀನಿ, ವಿಡಿಯೋ ಮಾಡೋಕ್ಕಂತಾನೆ ಇಲ್ಲಿಗೆ ಬಂದಿದ್ದೀನಿ ಗೈಸ್. ಟವಲ್ ಇಲ್ಲದಕ್ಕೆ ಟವಲ್ ಬೇಕು ಅಂದ್ಬಿಟ್ಟು ಪಾಪ ಅವ್ರ ಮನೆ ತನಕ ಕರ್ಕೊಂಬಂದಿದ್ದೀನಿ. ಈಗ ಟವಲ್ ತಗೊಂಡು ಹೋಗಿ ವಿಡಿಯೋ ಮಾಡಕ್ಕೆ ಹೋಗ್ತಿರೋದೆ. ಟವಲ್ಗೋಸ್ಕರ ಪುನಃ ಗದ್ದೆಗೆ ಹೋಗಿದ್ದು, ಪುನಃ ಪುನಃ ಬಂದಿದ್ದೀವಿ ಮನೆಗೆ. ನೋಡಿ ಪಾಪ ಟವಲ್ ಇಲ್ಲ ಅಂದ್ಬಿಟ್ಟು ಟವಲ್ಗೋಸ್ಕರ ಬಂದವಿ, ವಿಡಿಯೋ ಮಾಡಕ್ಕೆ ಹೋಯ್ತಿರೋದೆ ಇವಾಗ
ಏನ? ನಡಿ.
ಗೈಸ್. ವಿಡಿಯೋ ಮಾಡಕ್ಕಂತ ಬಂದಿದ್ದೀವಿ. ಗ್ರೀನ್ ಮಾತ್ರ ಸಕ್ಕತ್ತಾಗೈತೆ ಇಲ್ಲಿ. ಈ ಕಡೆ ಹೊಳೆ, ಈ ಕಡೆ ಗದ್ದೆ, ಈ ಕಡೆ ನಾನು ವಿಡಿಯೋಗ್ರಾಫರ್ ಇವನೇ.
ಏಯ್.
ಗೈಸ್, ಹಂಗು ಹಿಂಗು ವಿಡಿಯೋ ಆಯಿತು. ಪಾಪ ವಿಡಿಯೋ ಮಾಡ್ಕೊಟ್ರು. ಹಾಯ್ ಹೇಳು.
ಆಯ್ತು.
ನನ್ನ ಕಾಲೆಲ್ಲ ಊಷ್ಟಾಗ್ಬಿಟ್ಟವೆ ನೋಡಿ ಇಲ್ಲಿ. ಏನೋ ಒಂಥರ ಈ ವೈಬ್ ನೋಡಿದ್ರೆ ಒಂಥರ ಬಿಟ್ಟು ಹೋಗಕ್ಕೆ ಮನ್ಸು ಬರಲ್ಲ. ಇಲ್ಲೇ ಇದ್ ಬಣ್ಣದಾಗ ನೋಡು. ಹಾ, ಕಾಲು ತೊಳಿಬೇಕಾ? ಕಾಲೆಲ್ಲ ಬದಿ ಆಗ್ಬಿಟ್ಟವ. ಅಯ್ಯೋ, ಈ ಥರ ಪ್ಯಾಂಟು ಗಿಂಟೆಲ್ಲ ಊಷ್ಟ ಆಗ್ಬಿಟ್ಟವೆ. ಗೈಸ್, ವಿಡಿಯೋ ಎಲ್ಲ ಮಾಡಾಯ್ತು. ವಿಡಿಯೋ ಅಪ್ಲೋಡ್ ಮಾಡ್ತೀನಿ ನೋಡಿ. ವ್ಲಾಗ್ ಬರೋಕ್ಕೆ ಮುಂಚೆನೇ ಮಾಡಿರ್ತೀನಿ ವಿಡಿಯೋನ. ಇನ್ಸ್ಟಾದಲ್ಲಿ ಹೋಗಿ Royalstarvini, Royalstarvini ಅಂತ ಇನ್ಸ್ಟಾಗ್ರಾಮಲ್ಲಿ ಹೋಗಿ ಫಾಲೋ ಮಾಡಿ. ಹಾಗೆ ಯೂಟ್ಯೂಬಲ್ಲೂ ಸಬ್ಸ್ಕ್ರೈಬ್ ಮಾಡಿರಿ, ಮರಿಬೇಡ್ರಿ. ವಿಡಿಯೋ ಅಪ್ಲೋಡ್ ಆಗಿರುತ್ತೆ, ವ್ಲಾಗ್ ಬರೋಕ್ಕೆ ಮುಂಚೆನೇ ಅಪ್ಲೋಡ್ ಆಗಿರುತ್ತೆ, ಹೋಗಿ ನೋಡಿ. ಗೈಸ್, ಇವಾಗ ವಿಡಿಯೋ ಎಲ್ಲ ಮುಗಿಸಿ ಊರಿಗೆ ಹೊರಡ್ತಾ ಇದೀವಿ. ಇವ್ರನ್ನ ಇವ್ರ ಬೈಕ್ ಹತ್ರ ಡ್ರಾಪ್ ಮಾಡ್ಬಿಟ್ಟು ಇವಾಗ ನಾನು ಹೋಯ್ತಾ ಇರೋದೆ, ಇವಾಗ ಊರಿಗೆ ಹೋಗ್ಬೇಕು. ಹಾಯ್ ಗೈಸ್, ಈಗ ನಮ್ಮ ಅಣ್ಣನ ಡ್ರಾಪ್ ಮಾಡ್ಬಿಟ್ಟು ಇವಾಗ ಜಸ್ಟ್ ಇವಾಗ ಊರಿಗೆ ಹೋಯ್ತಾ ಇರ್ತೀನಿ. ಈ ಗದ್ದೆ ನೋಡಿದ್ರೆ ಏನೋ ಒಂಥರ ಹೋಗೋಕೆ ಮನ್ಸು ಬರಲ್ಲ. ಇಲ್ಲಿ ನೋಡಿ, ಇಲ್ಲಿ ಯಾವ ಥರ ಇದೈತೆ, ಏನೋ ಒಂಥರ ಫೀಲು. 2 ವರ್ಷ ಇಲ್ಲೇ ಇದ್ದಿದ್ದು ನಾನು ಮೊದಲು, 2 ವರ್ಷ ಚಿಕ್ಕದ್ರಲ್ಲಿ. ಇವಾಗ ಏನೋ ಬರಬೇಕು ಅನಿಸ್ತು, ಬಂದ್ಬಿಟ್ಟೆ. ಈ ಕಡೆ ಮರ ನೋಡಿ, ಈ ಕಡೆ ಇರ್ನಂದಿ, ಈ ಕಡೆ ನಾನು, ಈ ಕಡೆ ಗದ್ದೆ ನೋಡಿ. ಅಲ್ಲಿ ಬೆಳಿಗ್ಗೆ ಹೋಗಿದ್ನಲ್ಲ, ಅದು ಆ ಕಡೆ ಗದ್ದೆ ನಮ್ಮ ಮಾವ ಅವ್ರದ್ದು. ಇದು ನಮ್ಮ ಈಗ ವಿಡಿಯೋ ಮಾಡ್ಕೊಟ್ರಲ್ಲ ಅವ್ರದ್ದು ಇದು ಗದ್ದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ದನೋ ಇಲ್ಲ ಇಲ್ಲೇ ಎಂಡ್ ಮಾಡ್ತೀನಿ ಅನ್ಕೋತೀನಿ. Till and take care, bye bye.
ಬಡೆ ನೆಟ್ಟ ಹೊಲ ಕಟ್ಟಕ್ ಬರವಲ್ಲ. ಏ ಇಲ್ಲ, ಕ್ವಶನ್ ಮಾಡ. ಇಲ್ಲಿ ಓಡುತ್ತಲ್ಲ ಚೆನ್ನಾಗೆ.
ಎಲ್ಲ ತಿರ್ಗ್ಸಿ ಹಿಂಗೆ ನಂಗೆ ತೋರ್ಸು. ಈಗ ಆನ್ ಮಾಡ್ತೀನಿ, ಹಂಗೆ ಇರು.
ಹಾ.
ಏನು ಆಪ್ನೆ ಮಾಡ್ಬೇಡ, ಏನು ಆಪ್ನೆ ಮಾಡ್ಬೇಡ, ಬಂದ್ ಮಾಡ್ಕೊತೀನಿ ಬೇಕಾರೆ.
ಹಾ. ಸರಿ, ಇದಾಳಣ.
ಯಾ ಮೇಲಿನ ಕೀಳ್ ಕೂತ್ಕೋ.
ಹಾ, ರೆಡಿ.
ರೆಡಿ 1, ಇಬ್ರು ಒಟ್ಟಿಗೆ ಕೂತ್ಕೋಬೇಕು.
ಹಾ.
ರೆಡಿ 1 2 3 ಸ್ಟಾರ್ಟ್.
ಹೋಗಿ ನಾವು ಸಂಚಾರ ಮಾಡುವ ಬಾರ.
ಈಗಲೂ ಫೋನ್ಗೆ ಇರ್ಚೆ.
ಕೂಳೆ ಮಾತ್ರ ಒಳ್ಳೆ ಕೂಳೆ ಅನ್ಕೊಳ್ಳಿ. ಪೆಟ್ರೋಲ್ ಖಾಲಿ ಹೋಗ್ಬಿಟ್ಟು ಟೌನ್ ಮಾಡ್ತೇವೆ ಯಾವ್ದೋ ಊಟಕ್ಕೆ ಹೋಗಿ. ಒಳ್ಳೆ ರೋಲ್ ಕಾಲ್ ಮಾಡ್ಬೋದು ಬಂದವ್ರ ಮಾತ್ರ. ಇವಾಗ ಒಳ್ಳೆ ಪೆಟ್ರೋಲ್ ನನ್ನೇ ಬಿಟ್ಬಿಟ್ಟು ಪೆಟ್ರೋಲ್ ಖಾಲಿ ಆಗ್ಬಿಟ್ಟು ಹೊಗೆ ಹಾಕ್ತಾರಲ್ಲ.
ಎಲ್ಲಿಯ ಬಿಡು.
ನಿಮ್ ಮುಖ ಒಳ್ ತೋರ್ಸ್ರಪ್ಪ, ಪೆಟ್ರೋಲ್ ಖಾಲಿ ಆಗಿರೋದ. ರಾಜವಂಶದ ಇದು ಇದು. ಟೌನ್ ಮಾಡಕ್ಕೆ ಬತ್ತಲ್ಲ ಗೈಸ್. ಯಾವ್ದೋ ಕಾಡ್ ರೋಡಲ್ಲಿ, ಇಲ್ಲಿ ಮಧ್ಯ ರೋಡಲ್ಲಿ ಬಂದು ಮೂರ್ ಗಾಡಿ ಅವೆ, ಒಂದ್ ಗಾಡಿ ಪೆಟ್ರೋಲ್ ಖಾಲಿ ಆಗ್ಬಿಡದ. ಅದ್ ನಮ್ ಗಾಡಿನೇ ಪೆಟ್ರೋಲ್ ಖಾಲಿ ಆಗ್ಬಿಡದ. ಇಲ್ಲ, ನಿಲ್ಸ್ರಲ್ಲ ಆವತ್ತೆ.
ಟವ್ ಮಾಡ ಬನ್ನಿ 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 ಬನ್ನಿ.
ಇಲ್ಲ, ಚಿರತೆ ಕಟ್ಟ ಮೇಲೆ ಗೈಸ್ ಟೌನ್ ಮಾಡಕಂತ ಬತ್ತಲೆ.
ಹೋಗವು. ಏ ಸೈಡ್ ಬಾ. ವಾ, ಎಲ್ಲ ಗುಟ್ಟಳ್ತೀನಿ.
ಸುಮ್ನೆ
ಲಾ ಚೇತು, ಏ ಬಾ ಮುಡವೆ.
ಪಕ್ಕ ಕಾಲಾಗ ಹಾಕ್ತಾರೆ ಅವರು.
ಎಲ್ಲೇನ ಮಾಡ್ತೀನಿ.
ಗೈಸ್, ಇನ್ನೊಂದ್ ಗಾಡಿ ಜನ ಐತ್ ನಮ್ಗೆ.
ಹಾ.
ಅಲ್ಲ, ಅವ್ನ್ ನೋಡಿ ಯಾವ ತರ ಕೂತವನ ಅಣ್ಣ.
ಪೆಟ್ರೋಲ್ ಖಾಲಿ ಸುದೇಶ್.
ಸಂಜೆ ಅವ್ರದೇ ಪೆಟ್ರೋಲ್ ಖಾಲಿ ಆಗ್ಬಿಡದ. ಇಲ್ಲ, ಅವ್ರು ಹೊಂಟೆವ್ರಲ್ಲ.
ಹೋಯ್ತ ಬಿಡು, ನಂದು ಸೈಡ್ ಬಾ. ಹೊಸ ಮುಂದ್ಲಕ್ರ ಹೋಯ್ತ ಬಿಡ್ಲ.
ಗೈಸ್, ಪಾಪ ಟೌನ್ ಮಾಡ್ಕೊ ಬರ್ತೀನಿ ಅಂದವ್ರದೇ ಪೆಟ್ರೋಲ್ ಖಾಲಿ ಆಗ್ಬಿಡದ.
ಹತ್ರಲ್ಲೇ ಇರ್ಸ್ತಾವ್ ನೋಡು ನಮ್ ಗಾಡಿ.
ಅನ್ಕೋಲ್ಲ ಆಯ್ತು. ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Till then take care, bye bye.